ಕೂಸು ಹುಟ್ಟುವ ಮುನ್ನವೇ ಕುಲಾವೆ ಹೊಲಿಸಿದ್ರು ಎಂಬ ಗಾದೆ ಮಾತಿನಂತೆ ಅನುದಾನ ಬಿಡುಗಡೆ ಮುನ್ನವೇ ಶೂ ವಿತರಣೆ. ಹೌದು, ಇದು ಸರ್ಕಾರಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಸರ್ಕಾರ ಉಚಿತ ಶೂ ಭಾಗ್ಯ ನೀಡಿದ್ದು, ಖರೀದಿ ಮಾಡಲು ಸರ್ಕಾರ ಅನುದಾನ ಬಿಡುಗಡೆ ಮಾಡುತ್ತದೆ. ನಂತರ ಎಸ್ಡಿಎಂಸಿ ಹಾಗೂ ಮುಖ್ಯ ಶಿಕ್ಷಕರು ಖರೀದಿಸಿ ಮಕ್ಕಳಿಗೆ ವಿತರಣೆ ಮಾಡಬೇಕು ಎಂಬ ನಿಯಮವಿದೆ. ಇನ್ನು ಸರ್ಕಾರ ಅನುದಾನ ಬಿಡುಗಡೆ ಮುನ್ನವೇ ಸರ್ಕಾರಿ ಶಾಲೆಗಳಿಗೆ ಯಾವುದೋ ಏಜೆನ್ಸಿಯವರು ಶೂ ವಿತರಣೆ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ. ಅನುದಾನ ಬರುವ ಮುನ್ನವೇ ಸರ್ಕಾರಿ ಶಾಲೆಗಳಿಗೆ ಶೂ ವಿತರಣೆ ಮಾಡಲು ಏಜೆನ್ಸಿಗೆ ಅನುಮತಿ ಕೊಟ್ಟವರು ಯಾರು? ಹಾಗಾದರೆ ಶಾಲಾ ಉಸ್ತುವಾರಿ ಸಮಿತಿಗಳಿರುವುದು ನಾಮಕಾವಸ್ಥೆಗೆ ಎಂಬುದು ಅನುಮಾನಕ್ಕೆ ಎಡೆಮಾಡಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳೇ ಉತ್ತರ ನೀಡಬೇಕಾಗಿದೆ.